ಕಾರವಾರ ನಗರದ ಕೋಡಿಭಾಗದ ಹೊಸ ಸೇತುವೆಗೆ ತಾತ್ಕಾಲಿಕವಾಗಿ ಬೀದಿ ದೀಪಗಳ ವ್ಯವಸ್ಥೆ ಮಾಡುವ ಮೂಲಕ ಜಿಲ್ಲಾಡಳಿತ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ನ ಇಂಪ್ಯಾಕ್ಟ್ ರಿಪೋರ್ಟ್ ಆಗಿದೆ. ಕಾರವಾರ ತಾಲೂಕಿನ ಕೋಡಿಭಾಗದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿರುವ ಹಳೆಯ ಕಾಳಿ ಸೇತುವೆ ಕುಸಿದ ಬಳಿಕ ಹೊಸ ಸೇತುವೆಯಲ್ಲಿ ಹೆದ್ದಾರಿಯ ದ್ವಿಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಆದರೆ ಈ ಹೊಸ ಸೇತುವೆಯಲ್ಲಿ ಸಮರ್ಪಕ ಬೀದಿ ದೀಪಗಳ ವ್ಯವಸ್ಥೆ ಇಲ್ಲದೆ ಸಂಚಾರಕ್ಕೆ ತೊಡಕಾದ ಬಗ್ಗೆ ಹಾಗೂ ಈ ಸಂಬಂಧ ಸಾಮಾಜಿಕ ಕಾರ್ಯಕರ್ತರು ಮನವಿ ನೀಡಿದ ಕುರಿತು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ ವರದಿ ಬಿತ್ತರಿಸಿತ್ತು. ವಾಹಿನಿಯ ಜನಪರ ವರದಿಗೆ ಸ್ಪಂದಿಸಿದ ಜಿಲ್ಲಾಡಳಿತ ಐಆರ್ಬಿ ಕಂಪನಿ ಮೂಲಕ ತಾತ್ಕಾಲಿಕವಾಗಿ ಸೇತುವೆಯಲ್ಲಿ ಫೋಕಸ್ ಲೈಟ್ ಅನ್ನು ಅಳವಡಿಸುವ ಕಾರ್ಯ ಮಾಡಿದೆ. ಹೊಸ ಸೇತುವೆಯ ಮಧ್ಯಭಾಗಕ್ಕೆ ಒಂದು ಫೋಕಸ್ ಲೈಟ್ ವ್ಯವಸ್ಥೆಯನ್ನು ಐಆರ್ಬಿ ಕಂಪನಿಯವರು ರವಿವಾರ ಅಳವಡಿಸಿದ್ದಾರೆ. ಸೇತುವೆಯ ಮಧ್ಯಭಾಗ ಕತ್ತಲೆ ಆವರಿಸುತ್ತಿತ್ತು. ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕ ಬೆಳಕಿನ ವ್ಯವಸ್ಥೆಯನ್ನ ಎನ್ಎಚ್ಐ ಸೂಚನೆಯ ಮೇರೆಗೆ ಐಆರ್ಬಿ ಮಾಡಿದೆ. ಸೇತುವೆಯ ಒಂದು ಬದಿಗೆ ನಗರಸಭೆಯ ಹೈಮಾಸ್ಟ್ ದೀಪವಿದ್ದು, ಸೇತುವೆಯ ಮಧ್ಯಭಾಗ ಹಾಗೂ ಸದಾಶಿವಗಡದ ಕೊನೆಯಲ್ಲಿ ಕತ್ತಲೆ ಇರುತ್ತಿತ್ತು. ಈಗ ಫೋಕಸ್ ಲೈಟ್ ಅಳವಡಿಸಿದ್ರಿಂದ ಸಂಚಾರಕ್ಕೆ ಅನುಕೂಲವಾಗಿದೆ. ಸೇತುವೆಯ ಮೇಲೆ ಪೊಲೀಸರ ಕಣ್ಗಾವಲು ಪ್ರಾರಂಭವಾಗಿದ್ದು, ಸದಾಶಿವಗಡ ಭಾಗದ ಸೇತುವೆ ಪ್ರಾರಂಭದಲ್ಲಿ ಫ್ಲಡ್ ಲೈಟ್ ಬೆಳಕಿನ ವ್ಯವಸ್ಥೆ ಕೂಡ ಈಗ ಮಾಡಲಾಗಿದೆ. ಇದು ಕೆನರಾ ಪ್ಲಸ್ ವಾಹಿನಿಯ ಇಂಪ್ಯಾಕ್ಟ್ ರಿಪೋರ್ಟ್ ಆಗಿದ್ದು, ವಾಹಿನಿಯ ಜನಪರ ವರದಿಗೆ ಮೆಚ್ಚುಗೆ ವ್ಯಕ್ತವಾಗಿದೆ. Canara plus news, Karwar.